ನಮಸ್ಕಾರ, ನಾನು ನಿಮ್ಮ ಮಹೇಶ್ ಮಹೇಶ್ ಎಂ ವಿ ಟ್ರಾವೆಲ್ಸ್ಗೆ ಸ್ವಾಗತ. ಮಹಾಬೋಧಿ ಸೆಂಟರ್ ಧ್ಯಾನ ಕೇಂದ್ರಕ್ಕೆ ನಾನು ಇಯರ್ ಎಂಡಲ್ಲಿ ಹೋಗಿದ್ದೆ. ಅಲ್ಲಿ ಎಲ್ಲ ರೀತಿಯ ಮೆಡಿಟೇಷನ್ಗಳನ್ನ ಹೇಳ್ಕೊಡ್ತಾರೆ. ಹಾಗೆಯೇ ಬುದ್ಧನ ಬಗ್ಗೆ, ಬೌದ್ಧ ಧರ್ಮದ ಬಗ್ಗೆ ಕೆಲವೊಂದು ಅಂಶಗಳನ್ನು ನಮಗೆ ತಿಳುವಳಿಕೆ ಮಾಡಿಕೊಡ್ತಾರೆ. ಇದು ಸಂಪೂರ್ಣವಾಗಿ ಉಚಿತವಾಗಿದ್ದು, ಅದು ಇಯರ್ಲಿ ಕ್ಯಾಲೆಂಡರ್ ಅವ್ರು ಏನು ಹೇಳ್ತಾರೋ ಆ ಕ್ಯಾಲೆಂಡರಲ್ಲಿ ನಿಮ್ಗೆ ಯಾವುದು ಬೇಕು ಅಂದರೆ ಭಾಷೆ ಆಗಲಿ ಅಥವಾ ನಿಮಗೆ ಯಾವ ಥರದ ಕೋರ್ಸ್ ಬೇಕು ಅಥವಾ ನಿಮ್ಮ ಅನುಕೂಲದ ದಿನಗಳಲ್ಲಿ ಇಲ್ಲಿ ಬಂದು ಇರಬಹುದು. ಅಲ್ಲಿ ಮೆಡಿಟೇಷನ್ ಬಗ್ಗೆ ಸಾಕಷ್ಟು ತಿಳುವಳಿಕೆಗಳನ್ನು ಕೊಡ್ತಾರೆ. ಪ್ರಮುಖವಾಗಿ ನಾವು ತಿಳ್ಕೊಂಡಿದ್ದೇನು ಅಂದರೆ ಮೆಡಿಟೇಷನಲ್ಲಿ ಒಂದೋ ಎರಡೋ ಟೈಪ್ ಇದೆ ಅಂತ. ಬಟ್ ಅಲ್ಲಿಗೆ ಹೋದ್ಮೇಲೆ ನಮ್ಗೆ ಗೊತ್ತಾಗಿದ್ದು ಮೆಡಿಟೇಷನಲ್ಲೂ ಕೂಡ ಸುಮಾರು ಮೆಡಿಟೇಷನ್ಗಳಿದೆ ಅಂತ. ಸೊ ಅದರಲ್ಲಿ ಒಂದು ಪ್ರಮುಖವಾಗಿ ಅವರು ನಮಗೆ ಹೇಳ್ಕೊಟ್ಟಿದ್ದು Walking meditation. ನನಗೆ ಇದುವರೆಗೂ ಕೂಡ ಗೊತ್ತೇ ಇರಲಿಲ್ಲ, ಏನಪ್ಪ ಇದು ವಾಕಿಂಗ್ ಮೆಡಿಟೇಷನ್ನು, ಅದ್ರ ಬಗ್ಗೆ ಏನು ಅಂತ ಒಂಥರ ವಿಚಿತ್ರವಾದ ಅನುಭವ ಆಯಿತು. ಯಾಕೆಂದರೆ ನನಗೆ ಅದು ಫಸ್ಟ್ ಟೈಮ್ ಆಗಿತ್ತು. ಸೊ ಅವ್ರೇನು ಮಾಡ್ತಾಯಿದ್ರು ಅಂದರೆ, ಮೊದಲನೇ ದಿನ ಅವರು ಬೌದ್ಧ ಧರ್ಮದ ಪ್ರವಚನಗಳನ್ನೆಲ್ಲ ಹೇಳಿದ ಮೇಲೆ ಮೊದಲನೇ ದಿನ ಹೇಳಿದ್ರು, ನೀವು ಹೋಗ್ತಿರಲ್ಲ ಅಲ್ಲಿ ವಾಕಿಂಗ್ ಪಾತ್ ಎಲ್ಲ ಇದೆ, ಅಂದರೆ ನಡ್ಕೊಂಡು ಹೋಗೋದಕ್ಕೆ ಒಂದು ಚಿಕ್ಕ ಕಲ್ಲುಗಳನ್ನೆಲ್ಲ ಇಟ್ಟಿದ್ದಾರೆ, ಆ ಕಲ್ಲುಗಳ ಮೇಲೆ ನಾವು ನಡ್ಕೊಂಡು ಹೋಗ್ತೀವಿ. ಆಗ ಹೇಳಿದ್ರು, ನೀವು ಎಲ್ಲೂ ಕೂಡ ನಿಮ್ಮ ಮನಸ್ಸನ್ನು ಬೇರೆ ಕಡೆ ಎಲ್ಲೂ ಹರಿಯ ಬಿಡದೆ ನೀವು ನಡೆಯೋ ಹೆಜ್ಜೆ ಮೇಲೆ, ಅಂದರೆ ಒಂದು ಹೆಜ್ಜೆ ಆದಮೇಲೆ ಇನ್ನೊಂದು ಹೆಜ್ಜೆ, ನಿಮ್ಮ ಕಾಲನ್ನು ಅಷ್ಟು ಮಾತ್ರ ಗಮನಿಸಬೇಕು ಅಂತ ಮೊದಲನೇ ದಿನ ಹೇಳಿದ್ರು. ಅದಾದಮೇಲೆ ಎರಡನೇ ದಿನ ಹೇಳಿದ್ರು, ನೋಡಿ ಈಗ ನೀವು ನೋಡ್ತಾ ಇರೋದೇ ವಾಕಿಂಗ್ ಪಾತ್, ಇಲ್ಲಿ ಈ ಪರ್ಟಿಕ್ಯುಲರ್ ಪಾತಲ್ಲಿ, ಈ ದಾರಿನಲ್ಲಿ ನಾವು ಹೋಗಬೇಕಾಗತ್ತೆ. ಎರಡನೇ ದಿನ ಹೇಳಂತ ಹೇಳಿದ್ರು ಅಂದರೆ, ಹೌದು ನೀವು ನಡೀತಾ ಇದ್ದೀರಲ್ವ, ನೆಕ್ಸ್ಟ್ ಇವತ್ತಿಂದ ಏನು ಮಾಡಿ ಕಾಲನ್ನು ಎತ್ತಬೇಕಾದ್ರೆ ಅದನ್ನು ಗಮನಿಸಿ ಅಂತ ಹೇಳಿದ್ರು. ಅಂದರೆ ಮೊದಲನೇ ದಿನ ನಾವು ಹೇಗೆ ನಡೀತಾ ಇದ್ದೀವೋ ಹಾಗೆ ಎರಡನೇ ದಿನ ಕಾಲು ಎತ್ತೋದನ್ನು ಗಮನಿಸಿ ಅಂತ ಹೇಳಿದ್ರು. ಮೂರನೇ ಸರಿ ಏನಂತ ಹೇಳಿದ್ರು ಅಂದರೆ, ಕಾಲು ಎತ್ತಿದ್ದು ಆಯಿತು, ನಡೆಯೋದು ಆಯಿತು, ಕಾಲು ಎತ್ತಿದ್ದು ಆಯಿತು, ಕಾಲು ಎತ್ತ ಮೇಲೆ ಮೂಮೆಂಟ್ ಆಗುತ್ತಲ್ಲ, ಮುಂದೆ ಹೋಗುತ್ತಲ್ಲ, ಅದನ್ನು ಗಮನಿಸಿ ಅಂತ ಹೇಳಿದ್ರು. ನೆಕ್ಸ್ಟ್ ನಾಲ್ಕನೇ ದಿನ ಆದಮೇಲೆ ನೋಡಿ, ಒಂದು ಹೆಜ್ಜೆನಲ್ಲಿ ಎಷ್ಟೊಂದು ಎಷ್ಟು ಸ್ಟೆಪ್ಸ್ ಇದೆಯೋ ಅದನ್ನು ಗಮನಿಸಿ ಅಂತ ಹೇಳ್ತಿದ್ದಾರೆ. ಮೊದಲನೇದಾಗಿ ನಾವು ನಡೀತಾ ಇರೋದನ್ನು ಗಮನಿಸ್ತು, ಎರಡನೇದಾಗಿ ಕಾಲು ಮೇಲೆ ಎತ್ತಿದ್ದು, ಮೂರನೇದಾಗಿ ಆ ಮೂಮೆಂಟ್ ಆಗಿದ್ದು, ಮತ್ತು ನಾಲ್ಕನೇದು ಕೆಳಗಡೆ ಇಳಿತಾ ಇರೋದು, ಅಂದರೆ ಇದನ್ನು ಗಮನಿಸಿ ಅಂತ ಹೇಳಿದ್ರು. ಅದಾದಮೇಲೆ ನೆಕ್ಸ್ಟ್ ಡೇಗೆ ಇನ್ನೊಂದು ದಿನಕ್ಕೆ, ಐದನೇ ದಿನಕ್ಕೆ ಏನಾಯ್ತು ಅಂದರೆ, ಕಾಲು ಭೂಮಿಗೆ ಸ್ಪರ್ಶ ಆಗುತ್ತಲ್ಲ ಅದನ್ನು ಜ್ಞಾಪಿಸ್ಕೊಳ್ಳಿ ಅಂತ ಹೇಳಿದ್ರು. ಅಂದರೆ ನಾವೀಗ ಒಂದು ಕಾಲಿನ ಬಗ್ಗೆ ನಾವು ಹೇಳ್ತಾ ಇದ್ದೀವಿ. ಅಂದರೆ ಬಲಗಾಲನ್ನು ನಾವು ಇಡ್ತೀವಿ ಅಂತ ಅಂದರೆ ಕಾಲನ್ನು ಮೇಲೆ ಎತ್ತಬೇಕು, ಅದು ಮೂಮೆಂಟ್ ಆಗುತ್ತೆ, ಕೆಳಗಡೆ ಇಳಿಯುತ್ತೆ, ಭೂಮಿಗೆ ಟಚ್ ಆಗುತ್ತೆ. ಅದೇ ರೀತಿ ನೆಕ್ಸ್ಟ್ ಡೇಗೆ ಆರನೇ ದಿನಕ್ಕೆ ನಿಮ್ಮ ಎಡಗಾಲನ್ನು ಕೂಡ ಇದೇ ರೀತಿ ಗಮನಿಸಿ ಅಂತ ಹೇಳಿದ್ರು. ಅಂದರೆ ನಾವು ಮಾಡುವಂಥ ಪ್ರತಿಯೊಂದು ಆ್ಯಕ್ಷನ್ನು ಕೂಡ ನಾವು ಅದನ್ನು ಗಮನಿಸ್ತಾ ಇರಬೇಕು ಅನ್ನೋದನ್ನು ನಾನು ತಿಳ್ಕೊಂಡೆ. ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ನಮ್ಮ ಯೋಚನೆಗಳು ಒಂದೇ ರೀತಿ ಇರುತ್ತೆ. ನಾವು ಬರೀ ನಡೆಯೋದ್ರ ಮೇಲೆ ನಮ್ಮ ಯೋಚನೆಯನ್ನು ಗಮನಿಸ್ತೀವಿ. ಹಾಗಾಗಿ ನಾವು ಬೇರೆ ಯೋಚನೆಗಳು ಇಲ್ದಲೇ ಇರೋ ಥರ ನೋಡ್ಕೋಬಹುದು ಅಂತ ನಾನು ತಿಳ್ಕೊಂಡೆ. Walking meditation ಎಲ್ಲದರಲ್ಲೂ ತುಂಬ ಇಂಟ್ರೆಸ್ಟಿಂಗಾಗಿ ಮತ್ತು ತುಂಬ ಚೆನ್ನಾಗಿತ್ತು. ನೀವು ಕೂಡ ಅಟ್ಲೀಸ್ಟ್ ಈಗ ನಾನೇನು ಹೇಳಿದ್ದೀನೋ ಆ ರೀತಿ ವಾಕಿಂಗ್ ಮೆಡಿಟೇಷನನ್ನು ಒಂದು ಎರಡು ನಿಮಿಷ, ಮೂರು ನಿಮಿಷ ಅಥವಾ ಒಂದು ಹತ್ತು ಮೀಟ್ರು, ಹದಿನೈದು ಮೀಟ್ರು ಮಾಡೋದನ್ನು ಪ್ರಯತ್ನ ಮಾಡಿ. ಹಾಗೂ ನಿಮಗೆ ಸಮಯ ಸಿಕ್ಕಾಗ ಅಥವಾ ನೀವೆಲ್ಲೋ ವೆಯ್ಟ್ ಮಾಡ್ತಾ ಇರ್ತೀರಾ, ಯಾರಿಗೋ ಕಾಯ್ತಾ ಇರ್ತೀರಾ, ಅಂಥ ಸಂದರ್ಭದಲ್ಲಿ ಇದನ್ನು ಮಾಡಿ ಇದರ ಸಂಪೂರ್ಣವಾದ ಉಪಯೋಗನ ಪಡ್ಕೊಳ್ಳಿ. ಭಗವಾನ್ ಬುದ್ಧರು ಕೂಡ ಮತ್ತು ಅವರ ಅನುಯಾಯಿಗಳು ಕೂಡ ಈ ರೀತಿಯ ವಾಕಿಂಗ್ ಮೆಡಿಟೇಷನನ್ನು ಮಾಡ್ತಾಯಿದ್ರು. ಹಾಗಾಗಿ ಈ ವಿಡಿಯೋ ನಿಮಗೆ ಖಂಡಿತವಾಗಿಯೂ ಇಷ್ಟ ಆಗಿರುತ್ತೆ. ನೀವು ನೋಡ್ತಾ ಇರೋದು ಆ ಮಹಾಬೋಧಿ ಸೆಂಟರಿನ ಇವೆಲ್ಲ ವಿಡಿಯೋದ ತುಣುಕುಗಳು. ನಿಜವಾಗಿಯೂ ಗ್ರೀನ್ರಿ ಕೂಡ ತುಂಬ ಚೆನ್ನಾಗಿದೆ. ಈ ವಿಡಿಯೋ ಖಂಡಿತವಾಗಿಯೂ ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ತಿಳ್ಕೊತೀನಿ. ಹಾಗಾಗಿ ನಿಮ್ಮ ಸ್ನೇಹಿತರು, ಫ್ರೆಂಡ್ರು ಎಲ್ಲರಿಗೂ ಫಾರ್ವರ್ಡ್ ಮಾಡಿ ಹಾಗೂ ಈ ವಿಡಿಯೋನ ಲೈಕ್ ಲೈಕು ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ ನಾನು ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ನಿಮ್ಮ ಪ್ರೀತಿಯ ಮಹೇಶ್.